ಭಕ್ತರಹಳ್ಳಿ ಅರಸೀಕೆರೆ ಕಾಮಗಾರಿ ಜನವರಿ 15ರೊಳಗೆ ಪೂರ್ಣ: MLA Krishnareddy. Chintamani. Chintamani ನಗರಕ್ಕೆ ಯಾವುದೇ ಶಾಶ್ವತ ನದಿ ಅಥವಾ ಜಲಾಶಯಗಳು ಇಲ್ಲದೆ ಪ್ರತಿ ವರ್ಷದ ಬೇಸಿಗೆಯಲ್ಲಿ ಕುಡಿಯುವ ನೀರಿಗೆ ತೀವ್ರ ಸಂಕಷ್ಟ ಎದುರಿಸಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಕ್ಷೇತ್ರದ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮೊದಲ ಬಾರಿಗೆ 2013ರಲ್ಲಿ ಶಾಸಕರಾಗಿ ಆಯ್ಕೆಗೊಂಡ ಸಂದರ್ಭದಲ್ಲಿ ಚಿಂತಾಮಣಿ ನಗರಕ್ಕೆ ಶಾಶ್ವತ ಕುಡಿಯುವ ನೀರು ಕಲ್ಪಿಸುವ ದಿಸೆಯಲ್ಲಿ ಚಿಂತನೆ ನಡೆಸಿದರು. ನಗರದಿಂದ ಬಾಗೇಪಲ್ಲಿ ರಸ್ತೆಯಲ್ಲಿ ಬರುವ ಭಕ್ತರಹಳ್ಳಿ ಅರಸೀಕೆರೆಯಿಂದ ನಗರಕ್ಕೆ ನೀರು ತಂದರೆ ಶಾಶ್ವತವಾಗಿ ನೀರಿನ ಸಮಸ್ಯೆ ಬಗೆಹರಿಯುತ್ತದೆ ಎಂದು ಹೇಳಿ, ಮೊದಲಿಗೆ ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿಯಲ್ಲಿದ್ದ ಕೆರೆಯನ್ನು ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರು ಇವರಿಗೆ ಹಸ್ತಾಂತರಿಸಲಾಗಿತ್ತು. ಇಂದು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ನಂತರ ಮಾತನಾಡಿದರು. ಭಕ್ತರಹಳ್ಳಿ ಅರಸೀಕೆರೆಯ ಕಾಮಗಾರಿ ಇದೇ ಜನವರಿ 15ರ ಒಳಗೆ ಪೂರ್ಣಗೊಳಿಸಿ ಜನವರಿ 21ರಂದು ಮೊದಲನೇ ಬಾರಿಗೆ ಪ್ರಯೋಗ ನಡೆಸಲಾಗುವುದು ಎಂದು ಹೇಳಿ ಈ ಕುರಿತು ಸ್ಪಷ್ಟವಾಗಿ ವಿವರಿಸಿದರು.
ತಾರೀಕು ಟ್ರಯಲ್ ನೋಡುವಂಥದ್ದು ನಾನು ಹೇಳಿದ್ದೀನಿ ಅಧಿಕಾರಿಗಳಿಗೆ. 20ನೇ ತಾರೀಕು ಎನಿ ಕಾಸ್ಟ್ ನಾವು ಟ್ರಯಲ್ ನೋಡಲೇಬೇಕು ಅನ್ನುವಂಥದ್ದನ್ನು ಹೇಳಿದ್ದೇವೆ. ಬಹುಶಃ ಅದನ್ನು ಮಾಡುವಂಥ ಒಂದು ವಿಶ್ವಾಸ ಇದೆ. ಅದರ ಜೊತೆಗೆ ಕಳೆದ 2 ವರ್ಷಗಳಿಂದ ಕೇಂದ್ರ ಸರ್ಕಾರದಿಂದ ಅಟಲ್ ಮಿಷನ್ ಒಂದು ಅಮೃತ್ 2.0, ಆ ಒಂದು ಯೋಜನೆ ಅಡಿಯಲ್ಲಿ ಎಲ್ಲ ನಗರಗಳಿಗೂ ಕೂಡ ಕುಡಿಯೋ ನೀರಿಗೆ ಹೆಚ್ಚು ಆದ್ಯತೆ ಕೊಡಬೇಕು ಮತ್ತು ರಿಸೋರ್ಸ್ ಅಂದರೆ ಕುಡಿಯೋ ನೀರಿನ ಅಭಿವೃದ್ಧಿಯ ವಿಚಾರದಲ್ಲಿ ಹೆಚ್ಚು ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಈಗಾಗಲೇ ನಮ್ಮ ನಗರಕ್ಕೂ ಕೂಡ 15 ಕೋಟಿ ಏನು ಪ್ರಸ್ತಾವನೆ ಇತ್ತು. ಅದರಲ್ಲಿ ಬಹುತೇಕ ಇತ್ತೀಚೆಗೆ ಹಿರಿಯ ಅಧಿಕಾರಿಗಳೆಲ್ಲ ಸಭೆಗಳನ್ನು, ನಿನ್ನೆ ಕೂಡ ಒಂದು ಸಭೆ ಆಗಿದೆ, ನಾಳೆನೂ ಒಂದು ಸಭೆ ಇದೆ. ಬಹುಶಃ ಒಂದು 2-3 ದಿನದಲ್ಲಿ ಇತ್ಯರ್ಥ ಆಗುತ್ತೆ. ನಮಗೆ GST ಮತ್ತು ಬೇರೆ ಬೇರೆ ಟೆಂಡರ್ ಪ್ರೋಸೆಸ್ನಲ್ಲಿ ಏನೇನು ಚಾರ್ಜಸ್ ಇರ್ತದೆ, ಇವೆಲ್ಲ ಕೂಡ ಹೋಗಿ ಸುಮಾರು ಒಂದು 10 ಕೋಟಿ ರೂಪಾಯಿ ನಮಗೆ ಆ ಒಂದು ಯೋಜನೆ ಅಡಿಯಲ್ಲಿ ಉಳಿಯುತ್ತೆ. ಆ 10 ಕೋಟಿ ಒಂದು 2-3 ದಿನದಲ್ಲಿ ಅಪ್ರೂವಲ್ ಸಿಗುತ್ತೆ ನಮಗೆ. ಆನಂತರ ಟೆಂಡರ್ಗೆ ಹೋಗುತ್ತೆ. ಆ ಯೋಜನೆ ಅಡಿಯಲ್ಲಿ ನಾವೀಗ ಭಕ್ತರಹಳ್ಳಿ ಅರಸೀಕೆರೆ ನೀರನ್ನು ತರಬೇಕು ನಗರಕ್ಕೆ ಅನ್ನುವಂಥ ಸಂದರ್ಭದಲ್ಲೇ ನಾವು ತಿಮ್ಮಸಂದ್ರದಲ್ಲಿ 28 ಗುಂಟೆ ಒಂದು ಮಂಜೂರು ಮಾಡಿಸಿದ್ದೀವಿ. ನಮ್ಮ ಅಂದರೆ WTP treatment ಪ್ಲಾಂಟ್ಗೆ ಅಂತೇಳಿ ಒಂದು 28 ಗುಂಟೆ ರಿಸರ್ವ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಒಂದು 3.5 MLD storage ಇರ್ತಕ್ಕಂಥ, ಭಾಳ ದೊಡ್ಡ ಕೆಪಾಸಿಟಿ ಇರ್ತಕ್ಕಂಥ ಒಂದು ಸ್ಟೋರೇಜ್ ಮಾಡ್ತಕ್ಕಂಥದ್ದು. ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದಕ್ಕೆ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಒಂದು ಪ್ರಪೋಸಲ್ ಮಾಡ್ಕೊಂಡಿದ್ದೀವಿ. ಮತ್ತು ಅಲ್ಲಿಂದ ಚೇಳೂರು ರೋಡಲ್ಲಿರ್ತಕ್ಕಂಥ ಒಂದು ಟ್ಯಾಂಕ್ ಏನಿದೆ, ಆ ಟ್ಯಾಂಕ್ ಕೂಡ ಸಪ್ಲೈ ಮಾಡುವಂಥದ್ದು. ಬಹುಶಃ ಇಡೀ ನಗರಕ್ಕೆ ಇದರಿಂದ ಈಗ ಫಿಲ್ಟರ್ ಬೆಡ್ಡಲ್ಲಿ ಇರ್ತಕ್ಕಂಥದ್ದು, ಮತ್ತು ಈಗ ನಮಗೆ ಅಗ್ರಹಾರದಲ್ಲಿ ಇರ್ತಕ್ಕಂಥ 1.6 MLD ಇರ್ತಕ್ಕಂಥದ್ದು ಅಲ್ಲಿಂದ ಆ ಭಾಗಕ್ಕೆ, ಮತ್ತು ಚೇಳೂರು ಸರ್ಕಲಲ್ಲಿ ಇರ್ತಕ್ಕಂಥದ್ದನ್ನು ಅದು ಅಲ್ಲಿಂದ ಕೂಡ ಗಾಂಧಿನಗರ ಆ ಭಾಗ ಎಲ್ಲ ಭಾಗಕ್ಕೂ ಕೂಡ ಕೊಡಬೇಕು ಅಂತೇಳಿ ಚಿಂತನೆ ಮಾಡಿ ಈಗ ಅಮೃತ್ 2.0ನಲ್ಲಿ ಈಗೇನು ನಮಗೆ 10 ಕೋಟಿ ಸಿಗುತ್ತೆ, ಆ 10 ಕೋಟಿ ಕೂಡ ಇದಕ್ಕೆಲ್ಲ ಒಂದು ಪ್ರಪೋಸಲ್ ಮಾಡ್ಕೊಂಡಿದ್ದೀವಿ. ಬಹುಶಃ ಇನ್ನೊಂದು 2-3 ದಿನದಲ್ಲಿ ಅಂತಿಮ ಆದೇಶ ಆಗುತ್ತೆ. ಆಗಿದ ತಕ್ಷಣ ಅದು ಟೆಂಡ್ರಿಗೆ ಹೋಗುತ್ತೆ. ಟೆಂಡ್ರ್ ಹೋದ ನಂತರ ಈ 10 ಕೋಟಿನ ಇದಕ್ಕೆ ಬಳಸ್ಕೊಳ್ಬೇಕು ಅಂತ ಹೇಳಿ ತೀರ್ಮಾನವನ್ನು ತಗೊಂಡಿದ್ದೇವೆ. ಬಹುಶಃ ಈ ಅರಸೀಕೆರೆ ಟ್ರಯಲ್ ಮಾಡುವಂಥದ್ದು ಈ ತಿಂಗಳು 20ನೇ ತಾರೀಕು ಅಥವಾ 21ನೇ ತಾರೀಕು ಕಡ್ಡಾಯವಾಗಿ ನಾವು ಮಾಡಲೇಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಬಹುಶಃ ಈ 15 ಅಷ್ಟರಲ್ಲಿ ಪೂರ್ಣ ಆಗುವಂಥ ಸಾಧ್ಯತೆ ಇದೆ. ಗಳು ಕೂಡ ಪೂರ್ಣ ಆಗುತ್ತೆ. ಆನಂತರ ಒಂದು 3-4 ದಿನ ಬೇರೆ ಕೆಲಸ ಇರುತ್ತೆ. ಅದಾದ ನಂತರ 20 ಅಥವಾ 21 ಮಾಡಲೇಬೇಕು ಅನ್ನುವಂಥ ಒಂದು ಕಡ್ಡಾಯವಾಗಿ ಇವತ್ತು ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೇನೆ. ಸಾಧ್ಯ ಆದರೆ 20, 21ನೇ ತಾರೀಕು ನಾವು ಟ್ರಯಲ್ ನೋಡ್ತೇವೆ.
ಇದೇ ತಿಂಗಳು.
ಕಳೆದ 2-3 ತಿಂಗಳಿಂದ ಕೂಡ ಅವರು ಒತ್ತಡ ಏರಿ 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 ಮಾಡ್ತಾನೆ ಇದ್ದೀವಿ. ಅವರು 10 ದಿವಸ, 15 ದಿವಸ ಅಂತ ಹೇಳ್ತಾನೆ ಇದ್ದರು. ಆದರೆ ಇವತ್ತು ಕೂಡ ನಾನು 15ನೇ ತಾರೀಕುವರೆಗೂ ಅವ್ರಿಗೆ ಗಡುವು ಕೊಟ್ಟಿದ್ದೀನಿ, ಮಾಡಲೇಬೇಕು ಅನ್ನುವಂಥದ್ದನ್ನು ನಾವು ಹಿರಿಯ ಅಧಿಕಾರಿಗಳ ಜೊತೆಯಲ್ಲೇ ಕೂಡ ಮಾತನಾಡಿದ್ದೀನಿ. ಬಹುಶಃ ಈಗ 15ನೇ ತಾರೀಕು ಒಳಗಡೆ ಕಾಮಗಾರಿ ಪೂರ್ಣಗೊಳ್ಳುವಂಥ ಸಾಧ್ಯತೆ ಇದೆ. ಅದಾದ ನಂತರ 20 ಅಥವಾ 21ಕ್ಕೆ ಟ್ರಯಲ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.